ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಸ್ಟಿ ಸಮುದಾಯದ ಪ್ರಭಾವಿ ನಾಯಕರುಗಳ ರಾಜಕೀಯ ಭವಿಷ್ಯವನ್ನು ಕೊನೆಗಾಣಿಸುತ್ತಾ ಬರುತ್ತಿದೆ ಎಂದು ಜೆಡಿಎಸ್ ಮುಖಂಡ ಕೆ.ಎಂ. ಕೃಷ್ಣನಾಯಕ ಗಂಭೀರ ಆರೋಪ ಮಾಡಿದ್ದಾರೆ. ತಾಲೂಕಿನ ಮಾದಾಪುರದ ತೋಟದಲ್ಲಿ ನಡೆದ ನಾಯಕ ಸಮುದಾಯದ ಸಭೆಯಲ್ಲಿ ಮಾತನಾಡಿ, ನಾಯಕ ಸಮುದಾಯದ ರಮೇಶ್ ಜಾರಕಿಹೊಳಿ ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನು ಷಡ್ಯಂತ್ರ ಮಾಡಿ ಅವರನ್ನು ಜೈಲು ಸೇರುವಂತೆ ಮಾಡಿದ್ದಾರೆ. ಪ್ರಸ್ತುತ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರ ರಾಜಕೀಯವನ್ನು ಕೊನೆಗಾಣಿಸಲು ಸಂಚು ರೂಪಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಇದೇ ವೇಳೆ ಶಾಸಕ ಅನಿಲ್ ಚಿಕ್ಕಮಾದು ವಿರುದ್ಧ ಕೆ.ಎಂ. ಕೃಷ್ಣನಾಯಕ ಆರೋಪಗಳ ಸುರಿಮಳೆಗೈದರು. ತಾಲೂಕಿನ ಸಮುದಾಯದ ಸ್ಥಳೀಯ ನಾಯಕರಾದ ದೊಡ್ಡ ನಾಯಕರು 2013ರ ವಿಧಾನಸಭಾ ಚುನಾವಣೆಯಲ್ಲಿ ದಿವಂಗತ ಚಿಕ್ಕಮಾದು ಅವರಿಗೆ ತಮ್ಮ ಸ್ಥಾನವನ್ನು ತ್ಯಾಗ ಮಾಡಿದ್ದರು. ಅಂತವರನ್ನು ಶಾಸಕ ಅನಿಲ್ ಚಿಕ್ಕಮಾದು ಗೌರವಯುತವಾಗಿ ನಡೆಸಿಕೊಳ್ಳಲಿಲ್ಲ. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಚಿಕ್ಕವೀರ ನಾಯಕರನ್ನು ಕೂಡ ಕಡೆಗಣಿಸಿದ್ದಾರೆ. ಹೀಗಾಗಿ ನಾಯಕ ಸಮುದಾಯದವರು ಜಾಗೃತರಾಗಬೇಕೆಂದು ಕರೆ ನೀಡಿದರು. ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಅವರು ತಾಲೂಕಿನಲ್ಲಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಜಾಗ ನೀಡಿದ್ದಾರೆ. ಭವನ ನಿರ್ಮಾಣ ಕಾಮಗಾರಿ ಕಳೆದ 15 ವರ್ಷಗಳಿಂದಲೂ ಕುಂಟುತ್ತಾ ಸಾಗುತ್ತಿದೆ. ಸಿಎಂ ಸೇರಿದಂತೆ ಕೆಲವು ಸಚಿವರು ಜಿಲ್ಲೆಯವರೇ ಆಗಿದ್ದರೂ ಹೆಚ್ಚಿನ ಅನುದಾನ ತಂದು ಭವನ ನಿರ್ಮಾಣ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಚುನಾವಣೆ ಸಂದರ್ಭ ವಾಲ್ಮೀಕಿ ಭವನ ತೋರಿಸಿ ಹಣ ಮಂಜೂರು ಮಾಡಿಸಿಕೊಂಡು ಪ್ರಚಾರ ಪಡೆಯುತ್ತಿದ್ದಾರೆ. 15 ವರ್ಷಗಳಿಂದ ಒಂದೇ ಕುಟುಂಬದವರಿಗೆ ಅಧಿಕಾರ ನೀಡಿದ್ದಾರೆ. ಮೀಸಲಾತಿಯ ನೆರಳಿನಲ್ಲಿ ಜನಾಂಗದವರಿಂದ ಮತ ಪಡೆದು ವಾಲ್ಮೀಕಿ ಸಮುದಾಯ ಭವನ ಕಾಮಗಾರಿ ಪೂರ್ಣಗೊಳಿಸಲು ವಿಫಲರಾಗಿದ್ದಾರೆ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಅಧ್ಯಕ್ಷರು, ನಾಯಕ ಸಮುದಾಯದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
SC ST ಸಿಗ್ತದೆ. ಆ ದುಡ್ಡನ್ನ ನಿರ್ಮಿತಿ ಕೇಂದ್ರಕ್ಕೆ ಹಾಕಿಂತ ನೀವು ಲೆಟರ್ ಕೊಡ್ತೀರಲ್ಲ, ಏನ್ರಿ ನಿಮ್ದು ವ್ಯವಸ್ಥೆ? 2 ಕೋಟಿ ದುಡ್ಡು ಬಂದಿದ್ರೆ SC ST ಯಾರೋ 4 ಜನಕ್ಕೂ ಗುತ್ತಿಗೆ ಸಿಗ್ತಾ ಇತ್ತು. ಇನ್ನು 6 ಕೋಟಿಲಿ ಜನರಲ್ ಇರೋದು ಯಾರು ಇರೋ ಜನರಲ್ ಕ್ಯಾಟಗರಿ ಯಾರಿದ್ದಾರೆ ಅವರು ಸಿಗ್ತಾ ಇದ್ರು. ಅವ್ರು ಸಾಲ ಮಾಡ್ಕೊಂಡು ಸೂಲ ಮಾಡ್ಕೊಂಡು ಸಣ್ಣ ಪುಟ್ಟ JCB ಅವು ಇವು ಗುತ್ತಿಗೆದಾರರು ಮಾಡಿಕೊಂಡು ಇವತ್ತು ಅವರು ಸೀಜ್ ಮಾಡ್ಕೊತಾ ಇದ್ದಾರೆ. ಎಲ್ಲಾರು ಮುಗಿಸ್ಕೊಂಡ್ ಬಂದಿದ್ದಾರೆ ಕಾಂಗ್ರೆಸ್ ಅವರು. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಿ, ಎಲ್ಲಾರು ಚೆಕ್ ಮಾಡ್ಕೊಳ್ಳಿ. ರಮೇಶ್ ಜಾರಕಿಹೊಳಿನ ಮುಗಿಸಿ ಮನೆ ಕಳ್ಸಿದ್ರು. ನಾಗೇಂದ್ರನ ದುಡ್ಡು ಎತ್ಸಿ ನಾಗೇಂದ್ರ ಕೈ ಸೈನ್ ಮಾಡಿಸಿ ನಾಗೇಂದ್ರನ ಜೈಲಿಗೆ ಕಳ್ಸಿದ್ರು. ಮತ್ತೆ ಮಾತಾಡ್ತಾರೆ ಅಂತ ಹೇಳಿ ರಾಜಣ್ಣನಿಗೆ ಇನ್ನೊಂದು ಯಾವ್ದೋ ಬಿಟ್ರು. ರಾಜಣ್ಣವರು ಈಗ ಗಪ್ಚುಪ್ ಆದ್ರು. ಆದ್ರೂ ರಾಜಣ್ಣವ್ರು ಒಪ್ಕೊಂಡ್ರು. ಮೈಸೂರು ಜಿಲ್ಲೆನಲ್ಲಿ MDCC bank ವಿಚಾರವಾಗಿ ಕೈ ಹಾಕಿ ನಾನು ಏನೇನು ಮಾಡಿಕೊಟ್ಟೆ, ಏನೇನು ತಪ್ಪು ಮಾಡಿದೆ, ಏನೇನು ಅವ್ರಿಗೆ ಹಿಂಬಾಗ್ಲಲ್ಲಿ ಏನೇನು ಸಹಾಯ ಮಾಡಿದ್ದೀನಿ ಅಂತ ಮುಖ್ಯಮಂತ್ರಿಗಳಿಗೆ ಅದು ಗೊತ್ತಿರಲಿಲ್ಲ. ಅವರೇ ಹೇಳಿದ್ದಾರೆ, ನಾನು ಹೇಳಿಲ್ಲ. TV9 ಅಲ್ಲಿ ಇದು.
ಮಾತನಾಡ್ತಕ್ಕಂತಹ ರೀತಿ ಅವರು ಮಾತಾಡಿ ನಮ್ಮ ಸಮುದಾಯ ಈಗ ಇವತ್ತು ನಾಯಕ ಸಮುದಾಯದವರೇ ಯಾಕೆ ಜಾಸ್ತಿ ಸೇರ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವ್ರು ಕರೆದಿದ್ದಾರೆ ಅಂತಂದ್ರೆ, ಯಾರೇ ಒಬ್ಬ ರಾಜಕಾರಣಿ ಆಗಲಿ ಅಥವಾ ಒಬ್ಬ ಮನೆಯಲ್ಲಿ ಹಿರಿಯ ಮನುಷ್ಯ ಆಗಲಿ, ಫಸ್ಟ್ ಅವ್ರ ಮನೆಯವರ ಒಪಿನಿಯನ್ ತಗೋಬೇಕಾಗುತ್ತೆ. ಹಂಗಾಗಿ ನನ್ನ ಸಮುದಾಯ ನನ್ನನ್ನ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಖಂಡಿತ ಇತರ ಸಮುದಾಯಗಳು ಕೂಡ ನನ್ನ ಜೊತೆ ಕೈ ಜೋಡಿಸ್ತಾರೆ. ತಾಲೂಕಿನ ಅಭಿವೃದ್ಧಿಗೆ ನಾನು ಸದಾ ಸಿದ್ಧವಾಗಿ ದುಡಿತಾ ಇದ್ದೀನಿ. ಯಾಕಂದ್ರೆ ನಾನು ವೈಯಕ್ತಿಕವಾಗಿ ಬದುಕಕ್ಕೆ ನನಗೆ ಹಣಕಾಸು ಏನು ಬೇಕಾಗಿಲ್ಲ, ನನಗೆ ದೇವರು ಸಾಕಷ್ಟು ಕೊಟ್ಟವನೆ. ಏನು ನನ್ನ ಸಮಾಜ ಕಟ್ಟ ಕಡೆಯ ಜನಕ್ಕೂ ಕೂಡ ಒಂದು ಶೈಕ್ಷಣಿಕವಾಗ್ಲಿ ಒಂದು ಆರ್ಥಿಕವಾಗ್ಲಿ ಯಾವುದೇ ರೀತಿಯ ಬೆಂಬಲವನ್ನು ನೀಡಿ ನಾನು ಅವ್ರನ್ನ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವರು ಇವತ್ತು ಬಂದಿದ್ದಾರೆ. ನಾವು ಎಲ್ಲರೂ ಕೂಡ ಈಗ ಕೃಷ್ಣನಾಯಕ್ ಅವರು ಬಂದ ತಕ್ಷಣ ಕೃಷ್ಣನಾಯಕ್ ಅವರು ಒಬ್ಬರೇ ಸಂಘಟನೆ ಮಾಡಿಕೊಂಡು ಒಂದು ಫೋನ್ ಕಾಲಲ್ಲಿ ಅವ್ರವ್ರನ್ನ ಕರೆಸ್ಕೊಂಡು ಸಂಘಟನೆ ಮಾಡಕ್ ಸಾಧ್ಯನೇ ಇಲ್ಲ. ಆ ವ್ಯಕ್ತಿ ಹೇಗೆ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಸಮುದಾಯದವರು ಪ್ರತಿಯೊಬ್ಬರು ಕೂಡ ಅವ್ರು ಬಂದಿರತಕ್ಕಂಥ ಉದ್ದೇಶ ಏನು, ಅವರು ಏನ್ ಮಾಡಕ್ಕೆ ತಾಲೂಕಿಗೆ ಬಂದಿದ್ದಾರೆ ಅಂತಕ್ಕಂಥದ್ದನ್ನ ಅವ್ರು ಆಲ್ರೆಡಿ ಹೇಳ್ತಾರೆ, ಅವರು ಸಾಕಷ್ಟು ಹೇಳಿದ್ದಾರೆ.
ಬಗ್ಗೆ ಬಹಳ ಸೌಂಡ್ ಆಗ್ತಿದೆ ಈಗ. ಇದಕ್ಕೆ ಶಾಸಕರ ಅನುಮತಿ ಕೊಟ್ಟಿದ್ದಾರೆ ಅಂತ ಒಂದು ಆರೋಪ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಅಕ್ರಮ ರೆಸಾರ್ಟ್ಗಳ ಬಗ್ಗೆ ಈ ತಾಲೂಕಿನ ಅಧಿಪತಿ ಯಾರು? ಶಾಸಕರು. ಈ ತಾಲೂಕಿಗೆ ಯಾವುದೇ ಒಂದು ಕೈಗಾರಿಕೆ ಬರಲಿ, ಒಂದು ರೆಸಾರ್ಟ್ ಬರಲಿ, ಇನ್ನೊಂದು ಬರಲಿ, ಪೊಲ್ಯೂಷನ್ ಬೋರ್ಡ್ ಇದೆ, ಗ್ರಾಮ ಪಂಚಾಯತಿ ಇದೆ, ಪೊಲೀಸ್ ಇದೆ, ತಹಸೀಲ್ದಾರ್ ಇದ್ದಾರೆ. ಇವ್ರ ಗಮನಕ್ಕೆ ಯಾರ ಗಮನಕ್ಕೂ ಬರ್ದೇನೆ ಕಟ್ಟಡ ಮಾಡೋಕ್ಕಾಗತ್ತಾ? ಅವರೆಲ್ಲ ಮಾಡ್ತಾ ಇರೋದಕ್ಕೆ ಕುಮ್ಮಕ್ಕೆ ಇವ್ರು ಕೊಡ್ತಾ ಇರೋದಕ್ಕೆ ಮಾಡ್ತಾ ಇರೋದು. ರೆಸಾರ್ಟ್ ಯಾಕೆ ಬೇಕ್ರಿ? ರೆಸಾರ್ಟು ಇರೋವನ್ನ ಕೊಟ್ಟಾಗೋಗಿದೆ ಹಿಂದೆ. ಇರೋ ಏನೋ ಮಾಡ್ಕೊಂಡು ಹೋಗ್ತಾರೆ, ಬಿಟ್ಬಿಡ್ಬೇಕು. ಪ್ರತಿ ವರ್ಷ 5, 6, 10 ಹಿಂಗೆ ರೆಸಾರ್ಟ್ ಮಾಡ್ತಾ ಇದ್ರೆ ರೆಸಾರ್ಟ್ ಅಭಿವೃದ್ಧಿಗೆ ಬಂದಿದ್ದೀರಾ, ಈ ಕ್ಷೇತ್ರದ ಅಭಿವೃದ್ಧಿಗೆ ಬಂದಿದ್ದೀರಾ ನೀವು? ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಿಮ್ಮನ್ನ ಶಾಸಕರು ಮಾಡಿರೋದು. ನಾವು ರೆಸಾರ್ಟ್ ಅಭಿವೃದ್ಧಿಗೋಸ್ಕರ ನಾವು ಶಾಸಕರು ಮಾಡಿಲ್ಲ. ಈ ಕ್ಷೇತ್ರದ ಜನ ಸಮಯ ಬಂದಾಗ ಕೊಡ್ತಾರೆ ಉತ್ತರನ, ಅದನ್ನ ಕ್ವಶನ್ ಮಾಡ್ತಾರೆ.
ಸರ್, ಇವಾಗ ಕೆಲವು.